ಗಳಾದ ಸಮಯದಲ್ಲಿ ಅವರಿಗೆ ತಮ್ಮ ಊರಿನ ಹತ್ತಿರ ಸ್ವಾಗತವನ್ನು ಮಾಡಿಸಿದ್ದರು. ಆ ಸಮಯದಲ್ಲಿ ನಮಗೆಲ್ಲ ಭೂಮಿಯನ್ನು ಮಂಜೂರಾತಿ ಆಗಿದೆ ಎಂದು ನಾವೆಲ್ಲ ಅಡವಿ ಕಡಿದು ಎಲ್ಲ ವಾಣ ಮಾಡಿ ಸಾಗಾದ ಮೇಲೆ ಯಂಕಾನಾಯಕ್ ಅವರ ಹೆಸರಿನಲ್ಲಿ ಸುಮಾರು ರಿಸರ್ವ್ ಫಾರೆಸ್ಟ್ನಲ್ಲಿ 35ರಿಂದ 40 ಎಕರೆ ಹಾಗೂ ಅದರ ಪಕ್ಕ ಇರುವ ಇನ್ನೂ ಒಂದು 25 ಎಕರೆ, ಒಟ್ಟಾರೆ ಒಂದು 50 ಎಕರೆ ಭೂಮಿಯನ್ನು ಯಂಕಾನಾಯಕ್ ಅವರ ಹೆಸರಿನಲ್ಲಿಯೇ ಪಟ್ಟ ತೆಗೆದುಕೊಂಡಿರುತ್ತಾರೆ. ಆ ಜಾಗದಲ್ಲಿ ಉಳುಮೆ ಮಾಡುತ್ತಿದ್ದ ನಮಗೆ ಈ ಜಾಗ ನಿಮ್ಮದಲ್ಲ, ಮುಂದುಗಡೆ ಬರುತ್ತೆ ಅಂತ ಹೇಳಿ ಬೇರೆ ಜಾಗವನ್ನು ಗುರುತು ಮಾಡಿ ನಮ್ಮನ್ನು ಅಲ್ಲಿಗೆ ಕಳಿಸಿದರು. ಆವಾಗಿನ ಕಾಲ ನಮ್ಮ ತಂದೆ ತಾಯಿಗಳು ಹಾಗೂ ನಾವುಗಳು ಆ ಭೂಮಿಯನ್ನು ವರ್ಣ ಮಾಡಿ ಆ ಜಾಗದಲ್ಲೇ ಸುಮಾರು ಒಂದು 40-45 ವರ್ಷಗಳಿಂದ ಸಾಗುವಳಿ ಮಾಡುತ್ತಾ ಆ ಭೂಮಿಗೆ ಕೈಬರ ಪಾಣಿ, ಕಂದಾಯ ರಸೀದಿ, ಆ ಭೂಮಿಯ ನಕ್ಷೆ ಅವೆಲ್ಲ ನಮ್ಮ ಹತ್ರ ಇದ್ದು, ಯಂಕಾನಾಯಕ್ ಯಾವಾಗ ರಾಜಕೀಯದಿಂದ ನಿವೃತ್ತಿಯಾದರೂ ಅದೇ ಕ್ಷಣಕ್ಕೆ ನಮ್ಮನ್ನೆಲ್ಲ ಒಕ್ಕಲೆಬ್ಬಿಸಿ ಆ ಜಾಗವನ್ನು ಹಿಂಪಡೆದುಕೊಂಡಿರುತ್ತಾರೆ. ಅದಕ್ಕಾಗಿ ಈಗ ನಾವು ಕೇಳುವುದೇನೆಂದರೆ, ಜಿಲ್ಲಾಧಿಕಾರಿಗಳೇ, ನಿಮಗೆ ಮಾನ ಮರ್ಯಾದೆ ಇದ್ದರೆ ರಾಜಕಾರಣಿಗಳಿಗೆ ಭೂಮಿ ಕೊಡಲಿಕ್ಕೆ ನಿಮಗೆ ಹಕ್ಕು ಇದೆ. ಅದೇ ಬಡ ರೈತ ಭೂಮಿಯನ್ನು ಸಾಗುವಳಿ ಮಾಡಿದರೆ ಅವರೆಲ್ಲನೂ ವಿಷಯ ತಿಳಿಸದೆ, ಅವರಿಗೆ ನೋಟಿಸು ಕೊಡದೆ ಒಕ್ಕಲೆಬ್ಬಿಸಿರುತ್ತಾರೆ. ರಾಜಕಾರಣಿಗಳ ಹತ್ತಿರ ಎಷ್ಟು ಕೋಟಿ ಲಂಚ ಪಡೆದಿದ್ದೀರಿ. ಇದೇ ಬಡವರ ಹತ್ತಿರ ಏನೂ ಇಲ್ಲದ ಕಾರಣ ಅವರನ್ನೆಲ್ಲ ಒಕ್ಕಲೆಬ್ಬಿಸಿರುತ್ತೀರಿ. ಹಾಗಾದರೆ ಈ ದೇಶದಲ್ಲಿ ಬಡವರೆಂಬುದು ಇರುವುದೇ ಬೇಡ, ಬರೇ ಶ್ರೀಮಂತರೇ ಇರಬೇಕು. ನೀವು ರಾಜಕಾರಣಿಗಳಿಗಷ್ಟೇ ಉತ್ತರ, ಬಡವರಿಗೆ ಉತ್ತರ ಇಲ್ಲ. ದಯವಿಟ್ಟು MP Lathamma ಅವರೇ, ನಿಮ್ಮ ಕೈ ಕಿವಿಗೆ ಕೇಳಿಸಿದರೆ, ಈ ಬಡವರ ಕಷ್ಟಗಳನ್ನು ತಿಳಿಯಬೇಕಾದರೆ ನೀವು ಇಲ್ಲಿಗೆ ಬರಬೇಕು. ಇಷ್ಟು ಹೇಳಿ ನಾನು ಮಾತು.